ಯಪ್ಪ ಭಗವಂತ, ಇವಾಗ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಕ್ತು. ಮಗ ಸೊಸೆ ಒಳಗೆ ಬಂದರು, ಇನ್ನೇನಪ್ಪ, ಹಾಂ, ಅವ್ರ ಪಾಡ್ಗವ್ರು ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು. ಇನ್ನೇನು ಜಗಳ ಪಗ್ಲ ಆಡ್ದಂಗೆ ನಮ್ಗೊಂದು ಮೊಮ್ಮಗನ ಎತ್ಕೊಟ್ಬಿಟ್ರೆ ಆಡ್ಕೊಂಡು ಕುತ್ಕೊಂಬಿಡೋದು.
ಅತ್ತಿಯವರ ಅಡುಗೆ ಏನು ಮಾಡ್ಲೇನ್ರಿ? ರೊಟ್ಟಿ ಬಡಿಲೇನ್ರಿ? ರೊಟ್ಟಿ ಚೊಳೆಕಾಯಿ ಪಲ್ಯ, ಇಲ್ಲ ಅಂದ್ರೆ ಉಳ್ಳಾಗಡ್ಡೆ ಪಚಡಿ ಏನು ಮಾಡ್ಲೇನ್ರಿ?
ಹ್ಞೂ, ಉಳ್ಳಾಗಡ್ಡೆ ಪಚಡಿ ರೊಟ್ಟಿನ ಬಡಿ ಹೋಗು. ಹ್ಞೂ, ಅದ್ರಾಗ ಏನೈತಿ ಅದನ್ನೇ ಮಾಡೋಗು. ಏನೋ ಒಂದು ಮಾಡವ ತಾಯಿ. ಹ್ಞೂ, ಏನು ಮಾಡಿದ್ರು ತಿಂತೀವಿ ನಾವೇನು ಹಂಗ ಹಿಂಗ ಅನ್ನಕ್ಕಿಲ್ಲ. ಹ್ಞೂ, ಅನ್ಸರ್ಸ್ಕೊಂಡು ಹೋಗ್ಬೇಕು. ನಮ್ಮ ಅತ್ತೆ ಮಾಡ್ದಂಗೆ ನಾವು ಮಾಡಕ್ಕೆ ಹೋದ್ರೆ ಸರಿ ಹೋತೆ. ಏನೋ ಒಂದು ಮಾಡು, ರೊಟ್ಟಿಯೋ ಉಪ್ಪಿಟ್ಟೋ ಏನೈತೆ ಅದನ್ನ ಮಾಡು.
ಯವ್ವ ಯವ್ವ, ತಗೊಳ ಬೇ ಮಗಿನ, ನಾನು ಒಂಚೂರು ಕುಲಿಯಕ್ಕೆ ಹೋಗ್ಬೇಕು, ನಂಗೆ ಕೆಲಸ ಐತಿ, ತಗೊಳ ಬೇ.
ವಾ, ಒಂದು ಒಂದು ಅಮ್ಮ, ನಮ್ಮ ಹೆಣ್ಮಗ ಬಂತೆ, ಕೊಡು ಕೊಡು. ಹ್ಞೂ, ಅವನೆಲ್ಲಿ ಕರ್ಕ ಬರ್ನಿಲ್ಲ ಅವನ್ನ? ಅವನು ಚಿನ್ನಣ್ಣನ ಕರ್ಕ ಬಂದಿದ್ದಲ್ಲ. ಹ್ಞೂ, ನೃತ್ಯನ ಮಗನು ಯಾಕೆ ಕರ್ಕ ಬಂದಿಲ್ಲ ಇವತ್ತು?
ಏನಿಲ್ಲ ಬೇನೇನೆ, ಅವ್ರಿಗೂ ನನಗೂ ಒಂಚೂರು ಜಗಳ ಆಯಿತು, ಅದಕ್ಕೆ ಕರ್ಕ ಬರ್ನಿಲ್ಲ. ಹ್ಞೂ, ನೆನೆ ಹಂಗೂ ಮಗಿನ ಎತ್ಕೊಂಡು ಅಟ್ಟಿ ತಕ್ ಬತ್ತಿದಿ, ಬೋರಯ್ಯ ಬೋರಮ್ಮಯ್ಯ ಕೂರ್ಸಿ ಬುದ್ಧಿ ಹೇಳಿ ಕಳ್ಸಿದ್ರು. ಹ್ಞೂ, ಎದಕ್ಕೆ ಎತ್ಕೋಯ್ತಿ, ಅವ್ರಿಗೂ ನೋಯಿಸ್ತಿ ಬಿಡುವ ತಗ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗ ಅಂದ್ಬಿಟ್ಟು ನೀ ಯಾಕೆ ತಲೆ ಕೆಡ್ಸ್ಕತಿ ಅಂತೇಳಿ.
ಯಾಕೆ ಜಗಳ ಮಾಡ್ಕಂಡು? ನಿಂಗೆ ಹೇಳಿಲ್ವ ಅನ್ಸರ್ಸ್ಕೊ ಹೋಗ್ಬೇಕು ಅಂತೇಳಿ? ಎದಕ್ ಜಗಳ ಮಾಡ್ತಿ? ನಿಂಗೆ ಏನಾರು ಹುಚ್ಕಿಚ್ಚ ಹಿಡ್ದೈತೇನ? ಹ್ಞೂ, ಗಂಡ ಮನ್ಯಾಗ ಅನ್ಸರ್ಸ್ಕೊ ಹೋಗ್ಬೇಕನವ. ಹ್ಞೂ, ಹೆಣ್ಮಕ್ಳು ಏನೇ ಅನ್ಲಿ ಏನೇ ಬಿಡ್ಲಿ, ಅತ್ತೆ ಒಂದು ಮಾತಂದ್ರು ಅನ್ಸರ್ಸ್ಕೊ ಹೋಗ್ಬೇಕು. ಎದಕ್ಕ ಜಗಳ ಮಾಡ್ತಿ?
ಯವ್ವ, ಏಟ್ ಅಂತ ಅನ್ಸರ್ಸ್ಕೊ ಹೋಗ್ತಾರ ಬೇ? ಹ್ಞೂ, ಅನ್ಸರ್ಸ್ತಾರ, ಇಲ್ಲ ಅಂತ ಹೇಳ್ತಿಲ್ಲ. ಹ್ಞೂ, ನನ್ನ ಮಗಳು ಅನ್ವಿನ ಆಗ್ಲೆಲ್ಲ ಕರ್ಗಿ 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 ಅಂತ ಹೇಳ್ಕೊಡೋದು. ಅವೈದ ಪಾಪ ದೇವ್ಗೆ ಏನು ಗೊತ್ತು? ಹ್ಞೂ, ಅವೈದಂಗೂ ಹಂಗೆ ಹೇಳ್ಕೊಡ್ತಾಳ ಕಣ ಮತ್ತೆ, ಕರ್ಗಿ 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 ಏನು ಕರ್ಗಿ ಏನು ಕರ್ಗಿ ಏನು ಅಂತೇಳಿ.
ಅನ್ಕಳ್ಳಿ ಬಿಡು, 100 ಮಂದಿ 100 ಅನ್ಕಳ್ಳಿ, ನೀನ್ ಯಾಕೆ ತಲೆ ಕೆಡಿಸ್ಕಂದಿ? ಹ್ಞೂ, ನನ್ನ ಮಗಳು ಕಪ್ಪಗದಳ, ಲಕ್ಷಣವಾಗದಳ, ಅನ್ಕಳ್ಳಿ ಬಿಡು ಅನ್ಬಿಡು, ಸುಮ್ಕಿರು. ಹ್ಞೂ, ನಾಯಿಗಳು ಬೊಗ್ಳದ್ವ ಬುಲೋ ಕಾಳದ್ದೇನ? ಹ್ಞೂ, ಬೊಗ್ಳು ಕಂಡು ಸುಮ್ಮನೆ ಆಯ್ತವ. ನಾವೇನಾರು ಜಗಳಕ್ಕೆ ಎದ್ರಿಕೊಂಡಿವಿ ಅಂದ್ರೆ ಇನ್ನ ಕೆಣಕ್ತಾರ. ಹೆಂಗಾರು ಅನ್ಕಳ್ಳಿ ಅಂದ್ಬಿಟ್ಟು ಸುಮ್ಕ ಬಿಡು. ಎಂದಂದಂತ ಅವ್ರ ಭಯ ನೋವಾಗ ಸುಮ್ಮನೆ ಆಯ್ತಾರ.
ನಮ್ಮ ಅತ್ತೆ ಹೇಳೋದು ಸರಿನೇ. ಹ್ಞೂ, ಅನ್ಬೋದು ಮಾತು. ಹ್ಞೂ, ಇವತ್ತು ಅತ್ತೆ ಅಂತಾರ ಅಂದ್ರೆ ಅನ್ಕೊಳ್ಳಿ ಅನ್ಬಿಟ್ಟು ಸುಮ್ಮನೆ ಇರಬೇಕು ಸೊಸೆರು ಮುಂದೆ ನಡಿಬೇಕಂದ್ರೆ, ಇಲ್ಲ ಅಂದ್ರೆ ಇದೇ ಆಗದು. ಅಲ್ಲ ಕಣಬ್ಬೆ, ಆಗ್ಲೆಲ್ಲ ಕರ್ಗಿ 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 ಅಂದ್ರೆ ಯಾರು ಅನ್ಸ್ಕೊಬಿಟ್ಟಾರಬ್ಬೆ? ಒಂದು ಸರ್ ಚಂದ, ಎರಡು ಸರ್ ಚಂದ, ಅದನ್ನೇ ಪದೇ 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 ಅಂತಾನೆ ಇದ್ರೆ ಬೇಜಾರಾಗಕ್ಕಿಲ್ವೇ ನಮಗೂ?
ಒಂದು ಅಮ್ಮ, ನಾನು ನಿಂಗೊಂದು ಮಾತು ಹೇಳ್ತೀನಿ ಕೇಳ್ಕ. ನಿನ್ನುವೆ ಕರ್ಗಿ ಕರ್ಗಿ ಕರಿ ಮರಿ ಕರಿ ಮರಿ ಕರಿ ಹುಲ್ಗೆ ಮಾನೋರು. ಇವಾಗ ನೀನು ಬೆಳಗಿಲ್ಲೇನ? ಹ್ಞೂ, ಬೆಳೀತಾ ಬೆಳೀತಾ ಅವ್ರ ಬಣ್ಣ ಬತ್ತವಪ್ಪ. ಹ್ಞೂ, ಬೆಳ್ದಾದ್ಮ್ಯಾಗೆ ಅವ್ರ ಮುಖ ಅವ್ರು ತೊಳ್ಕೊಂಡು ತೀಡ್ಕೊಂಡು ಕ್ರೀಮು ಪೌಡ್ರ್ ಹಚ್ಕಂದ್ರೆ ಅವ್ರ ಬಣ್ಣ ಬತ್ತವ. ಹ್ಞೂ, ಅನ್ನೋದ್ರಿಂದ ಏನು ಬಂದ್ಬಿಡುತ್ತಾ ಅನ್ಕೊಳ್ಳಿ ತಕ್ಕ. ಇವಾಗ ನಮ್ಮ ಅತ್ತೆನೂ ನಿನ್ಗೆ ಹಂಗ ನೋಳು, ಹ್ಞೂ, ಅವಳು ರತ್ನ ಮತ್ತೆನೂ ಹಂಗೆ ಮಾತಾಡ್ಸೋಳು. ಇವಾಗ ನಿನ್ನ ಹಂಗಂದರೆ ಅಂದರೆ ಹೇಳು. ಹ್ಞೂ, ಇವಾಗ ಅವ್ರ ಸೊಸೆ ಅವ್ರ ಮೊಮ್ಮಕ್ಳು ಸೊಸೆ ಎಂತಿರಿಯೇ ಕೂದಲಿಲ್ದಿರೋರು ಬಂದಾಗ ಇವಾಗ ತೆಪ್ಪಕಾಗಿಲ್ವೇ? ಹಂಗೆ ಜನ. ಹ್ಞೂ, ಒಬ್ರದ್ದು ಆಡ್ಕತಾನೆ ಇರ್ತಾರೆ. ನೀನ್ ಯಾಕೆ ತಲೆ ಕೆಡಿಸ್ಕಂತಿ? ನೀನು ಇವೇನಕ್ಕೆ ಏನಾದ್ರು ಜಗಳ ಮಾಡಕ್ ಹೋಗಿ ಅಂದ್ರೆ ಇವಳು ಜಗಳ ಮಾಡ್ತಾಳೆ ಇರು, ಇನ್ನ ಕೆಣ್ಕೊಬ, ಇವಳು ಜಗಳ ಮಾಡ್ತಾರೆ ಇರು, ಇನ್ನ ಕೆಣ್ಕೊಬ ಅಂತ ಕೆಣ್ಕ್ತಾರೆ. ಅದೇ ನಾವು ತೆಪ್ಪಕಿದ್ರೆ ಸುಮ್ಕ ಕೇಳಿದ್ರು ಕೇಳಿಸ್ತಾರಂಗ. ಹ್ಞೂ, ನೋಡು ಇವಳು ಏನಂದ್ರು ಮಾತಾಡೋಕಿಲ್ಲ, ನಾವ್ಯಾಕೆ ಮಾತಾಡ್ಬೇಕು ಅಂತಾರೆ. ಬುದ್ಧಿ ಕಲ್ತ್ಕೋಬೇಕು ಕವ ನೀನು.
ಯವ್ವ, ನೀನು ಇಟ್ಟು ಧೈರ್ಯ ಹೇಳ್ದಲ್ಲ, ಹೆಂಗಾರು ಅನ್ಕೊಳ್ಳಿ ಹೆಂಗಾರು ಬಿಟ್ಕೊಳ್ಳಿ, ನಾ ತಲೆ ಕೆಡ್ಸ್ಕೊಳಕಿಲ್ಲ. ಹ್ಞೂ, ಮಗನೂ ಒಂಚೂರು ಸಾಪ್ಕಾಬಿಡ್ದು ಕಣ. ಹ್ಞೂ, ನಮ್ಮ ಅತ್ತೆ ಅದು ಹಂಗಂದ್ರೆ ಕೆಟ್ಟದ್ದು, ಹಂಗಂದ್ರೆ ಕೆಟ್ಟ ಪದ, ಹಂಗ ಹಿಂಗ ಅನ್ಕೊಂಡು ಎಣ್ಣ ಅಳ್ಸೋಳು. ಇಲ್ಲಿಗೆ ಬಂದ್ರೆ ಖುಷಿ ಖುಷಿಯಾಗಿರೋಳು, ಅಲ್ಲಿದ್ದಾಗ ಬೇಜಾರಾಗಿರೋಳಲ್ಲ. ಮಗ ಹಂಗೆ ಸಪ್ಕಿರೋದು ನೋಡಿ ನಂಗೆ ಸಹಿಸ್ಕೊಳಕ್ ಆಯ್ತಿದ್ದಿಲ್ಲ, ಅದಕ್ಕೆ ಜಗಳಕ್ಕೆ ಬೀಳೋನು. ಇನ್ಮೇಲೆ ಇಲ್ಲ ಕಣಬ್ಬೆ.
ಯವ್ವ, ನೀನು ಲಕ್ಷ್ಮಿ ಮಗಳು. ಹ್ಞೂ, ಏಟ್ ಧೈರ್ಯದಿಂದ ಇರ್ಬೇಕು ಹೇಳು. ಧೈರ್ಯ ಇರ್ಬೇಕು ಕವ, ಧೈರ್ಯ. ಹ್ಞೂ, ಇಲ್ಲ ಅಂದ್ರೆ ಕುಗ್ಗಿಸ್ಬಿಡ್ತಾರ ನೀನು. ಹ್ಞೂ, ಯಾವಾಗ್ಲೂ ಕಟ್ಟಿಗಿತ್ತಿಯಾಗಿ ಇರ್ಬೇಕು ನೀನು. ಹ್ಞೂ, ಅವಾಗ್ಲಿಯೇ ಹ್ಞೂ ಧೈರ್ಯವಾಗಿ ಮುಂದೆ ನಡೆಯಕ್ಕೆ ಸಾಧ್ಯ. ನಾಯಿಗಳು ನೂರು ಬಗ್ಲು ಕಂಡ್ರು ನಾವು ತಲೆ ಕೆಚ್ಕೋಬಾರ್ದು. ಇವಾಗ ಇಬ್ರು ಸೊಸೆಯರ್ ಅದಿರಿ ಅಂದ್ರೆ ಅತ್ತೆಗೆ ಹೆಂಗೆ ಕಿರಿಕಿರಿ ಇರುತ್ತೆ. ಅವ್ರ ಮನ್ಸಾಗ ಇರುಕಿಲ್ಲ, ಗುಡ್ಡ ಕೈ ಮನ್ಸಾಗ, ಆದ್ರೆ ಕಿರಿಕಿರಿ ಇರುತ್ತ. ಅವ್ರಿಗೂ ಇವ್ರಿಗೂ ಜಗಳ ತಂದಿಡ್ಬೇಕು ಮಾಡ್ಬೇಕು. ಬೆಳೀತಾ ಬೆಳೀತಾ ಚಿಕ್ಕ ಮಕ್ಳು ಬುದ್ಧಿ ಆಯ್ತಾವಂತ. ಹ್ಞೂ, ಚಿಕ್ಕ ಮಕ್ಳದೇನೋ ಅಲ್ಕಟ್ ಬುದ್ಧಿನೇ ಬರ್ತಾವಂತ ಅತ್ತೆರ್ಗ. ನನಗಂತೂ ಒಬ್ಬಾಕಿ ಸೊಸೆನೇ ಇರೋದು, ಇಬ್ರು ಸೊಸೆಯರಿಲ್ಲ ಸದ್ಯಕ್ಕ. ನಾನು ಹೇಳೋದು ಅರ್ಥ ಮಾಡ್ಕ, ಸರಿ ಏನ?
ಯವ್ವ, ನೀನು ಇಷ್ಟು ಧೈರ್ಯ ತುಂಬ್ತಾರ ತಕ್ಕ. ನಾನು ಹೋಗಿ ವೃತ್ತಕ್ಕನ ಜೊತೆ ಮಾತಾಡ್ಕೊಂಡು ಹೋಗ್ತೀನಿ. ಪಾಪ ಅವಳ ಜೊತೆ ರೇಗಾಡ್ಬಿಟ್ಟು ನಿನ್ನ ಮಗ ಹಿಂಗೆ ಮಾತಾಡ್ತಾನೆ ಅಂತೇಳಿ ನಮ್ಮತ್ತೆ ಮಾಡ್ರಪ್ಪ ಇದಕ್ಕೆ ನಮ್ಮ ಅವಳ ಮೇಲೆ ಜೊತೆ ರೇಗಿನಿ ಹೋಗಿ ಮಾತಾಡೋಯ್ತೀನಿ ತಕ್ಕಳಬ್ಬೆ.
ಓಯ್ ಮೊಮ್ಮಗಳೇ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಇಲ್ಲಿ ಇಲ್ಲಿ ಅಜ್ಜಿ, ಇಲ್ಲಿ ಅಜ್ಜಿ, ಬವ್ವಲ್ಲಿ ಬವ್ವಲ್ಲಿ. ಒನ್ನವ ನಿನ್ನ ಕರಿ ಹುಲ್ಗೆ ಮನ್ಬಿಟ್ರವ, ಅದು ಕಳ್ಕೊಂಡ್ ಕುತ್ಕೊಂಡರವ. ಅಳ್ಬಾರ್ದವ ಅಂತ ಮಾತಿಗೆಲ್ಲ ನಕ್ಕಂತ ಇರ್ಬೇಕು. ಅಲ್ಲಿ ಹ್ಞೂ ಅತ್ತೆ ಅದಾಳ, ಹೋಗು ಅತ್ತೆ ಜೊತೆ ಆಟ ಆಡ್ಕೊಂಡ್ ಕುತ್ಕೋಗು. ಹ್ಞೂ, ಅತ್ತೆ ರೊಟ್ಟಿ ಮಾಡ್ತಾಳೆ, ತಿನ್ನುವಂತೆ ನಡಿ, ಆಡಿಸ್ತೀನಿ.
ಓಯ್ ಓಯ್ ಅನ್ವಿ, ಬಾಯ್ಲಿ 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 ಬಂಗಾರ, ಬವ್ವಲಿ ಬವ್ವಲಿ ಬವ್ವ, ರೊಟ್ಟಿ ಮಾಡ್ಕೊಂಬಂತೆ ಬವ್ವ. ನೀನು ಯಾವಾಗ? ಹಾಂ ರಾಕೇಶನ ಹೆಂಡ್ತಿ ಕಲ್ಪು, ನೀನು ಯಾವಾಗ ನಮ್ಮ ಮನೆ ಒಂದು ಕುಡಿ ಎತ್ಕೊಡೋದು? ನಮ್ಮಪ್ಪನ ಮನೆಯನ್ನು ಬೆಳೆಬೇಕಮ್ಮ. ಹ್ಞೂ, 2 ವರ್ಷ ಆಯ್ತು ಬಂತು ಮದುವೆ ಆಗಿ, ಬೇಗ ಬೇಗ ಎತ್ಕೊಡ್ರಿ. ಹ್ಞೂ, ಗಂಡ ಹೆಣ್ಣು ನಮ್ಮವ್ವ ಆಡ್ಸ್ಕೊಂಡು ಕುತ್ಕೊತಾಳೆ. ಯವ್ವ ನೋಡಬೆ ನೋಡಬೆ, ನೀನು ಸೊಸೆ ನಾಚ್ಕೊತಾಳೆ ನೋಡಬೆ ನೋಡಬೆ, ಏಟ್ ಬೇಸ್ ನಾಚ್ಕೊಂತಾಳೆ. ಸರಿ ಕಣವ, ಹ್ಞೂ ಮಾತಾಡ್ಕೊಂಡು ಆಟ ಆಡ್ಸ್ಕ ಇರ್ರಿ, ನಾನು ಬರ್ತೀನಿ. ಹ್ಞೂ, ಒಂಚೂರು ಕೂಲಿಯಕ್ಕೆ ಹೋಗ್ಬೇಕು, ಅಲ್ಲಿ ಯಾರ್ದೋ ಬೇರೆಯವ್ರ ಹೊಲಕ್ಕೆ ಹೋಗಪ್ಕಂದ ನಮ್ಮ ಅತ್ತೆ, ಹೋಗಿ ಬರ್ತೀನಿ ಕಣತೆ ಅವ್ವ.
ನಾಚ್ಕತಳಕವ, ನಾಚ್ಕತಳ. ಹ್ಞೂ ಸರಿ, ಹೋಗಿ ಬರೋಗು. ಹ್ಞೂ, ಅವ್ರು ಜಗಳ ಮಾಡ್ಕೋಬೇಡ್ರಿ. ಹ್ಞೂ, ವಾರ ವಾರ್ಗಿತ್ತಿರು, ನೀವು ವಾರ ವಾರ್ಗಿತ್ತೀರಿ ಹೆಂಗಿರ್ತೀರಿ ಹಂಗೆ, ಸರಿ ಏನ? ಹೋಗು ಹೋಗು.
ಅರೆ ಅಲ್ಲದು ಇವ್ರದಕ್ಕೆ ಯಾಕೆ ಕುಡಿದ್ಬಿಟ್ಟು ಬಂದು ಮಲ್ಕೊಂಡಿದ್ದಾರೆ? ಹ್ಞೂ, ರೋಡದ ಮ್ಯಾಗ ಬಿದ್ದಿದ್ರು. ಲಕ್ಷ್ಮೀದು ಅಕ್ಕಕ್ಕೆ ಫೋನ್ ಮಾಡಿದ್ರೆ ಇಲ್ಲಿದು ಕರ್ಕೊಂಡು ಬಂದು ಮಲಗಿಸಿ ಅಂದ್ರು, ಮಲಗಿಸಿದ್ದೀನಿ. ಇವ್ರದಕ್ಕೆ ಕುಡಿಯುವಂಥದ್ದು ಏನ್ಗೆ ಆಗಿದೆ? ನಿಮ್ದಕ್ಕೆ ಬುದ್ಧಿಗೆ ಇಲ್ಲ. ಪಾತಿಮದು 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 ಬೆಳಗ್ಗೆದು ಆಗಿದೆ ನಿಮ್ದಕ್ಕೆ, ಇನ್ನಾದು ಎಚ್ಚರದು ಆಗಿಲ್ಲ. ಎಂಥದ್ದು ಕೊಟ್ಟರು ಕುಡಿದ್ಬಿಟ್ರೆ ನಿಮ್ದಕ್ಕೆ ಹ್ಞೂ ರೋಡದ ಮೇಲೆಲ್ಲ ಬಿದ್ದಿರ್ತೀರ. ನಮ್ದಕ್ಕೆ ಬರ್ತೀವಿ ನಿಮ್ದಕ್ಕೆ ನೋಡಕ್ಕೆ ಅಂತ ಹೇಳಿದ್ದೀನಿ, ನಿಮ್ದಕ್ಕೆ ಈ ಥರದ್ದು ಮಾಡ್ಕೊಂಡು ಬಿದ್ದಿದ್ದೀರ. ನಮ್ದಕ್ಕೆ ಅಲ್ಲಿ ಸೀರೆದು ಅಂಗಡಿದು ಲಾಸು, ನಿಮ್ದಕ್ಕೆ ಇಲ್ಲಿ ಬಿದ್ದಿರೋದು ಲಾಸು, ನಿಮ್ದಕ್ಕೆ ಅರ್ಥಗೆ ಆಗಲ್ಲ.
ಅರೆ ಸಲೀಮ್ದು ನಿಮ್ದಕ್ಕೆ ಬಂದ್ಬಿಟ್ಟಿದ್ದೀರಾ, ನಮ್ದಕ್ಕೆ ಇಲ್ಲಿಗೆ ಹೇಗೆ ಬಂದೆ ನಮ್ದಕ್ಕೆ ಅರ್ಥಕ್ಕೆ ಆಗ್ತಾ ಇಲ್ಲ. ನಮ್ದಕ್ಕೆ ಏನ್ಗೆ ಆಗಿತ್ತು?
ಅರೆ ಅಲ್ಲ, ಅದು ನಿಮ್ದಕ್ಕೆ ನೆನೆದು ಏನು ಆಗಿತ್ತು ಅಂದ್ರೆ,
ನಮ್ದಕ್ಕೆ ಕುಡಿವೆವು, ನಮ್ದಕ್ಕೆ ಕುಡಿವೆವು, ನಮ್ದಕ್ಕೆ ಕುಡಿದು ಕುಡಿದು ಸಾಯ್ವೆವು, ನಮ್ದಕ್ಕೆ ಕುಡಿವೆವು, ನಮ್ದಕ್ಕೆ ಕುಡಿವೆವು, ಕುಡಿದು ಕುಡಿದು ನಮ್ದಕ್ಕೆ ಸಾಯ್ವೆವು, ಕುಡ್ಕದ್ದು ಕುಡ್ಕಿದ್ದು ಕುಡ್ಕಿದ್ದು ನಮ್ದಕ್ಕೆ ಕುಡ್ಕಿದ್ದು ಹರ್ರೆ ಅಲ್ಲದು ನಮ್ದಕ್ಕೆ ತಲೆದ್ದು ತಿರುಗ್ತಾ ಇದೆ, ಒಂಥರ ಅದು ಹಾಕ್ತಾ ಇದೆ.
ಅಯ್ಯಯ್ಯೋ, ಇವಾಗ ಏನು ಬಾಟ್ಲು ಬೀಳ್ಸ್ಬಿಟ್ಟು ಇಲ್ಲೇ ಬಿದ್ದೋಗ್ಬಿಟ್ಟವಳ ಇವಾಗ ಪಾತಿಮಕ್ಕ. ಅಯ್ಯೋ, ನಾನು ಮಾಡಿದ್ ನನ್ನ ಮಗ ಮಾಡಿದ ತಡವಟ್ಟಿಂದ ಇವಾಗ ಬಿದ್ದು ಬಿದ್ದು ಬಿದ್ದೊಳಂಗ ಆಗತ್ತಲ್ಪ. ಏನಪ್ಪ ಮಾಡುದು, ಯಾರು ಇಲ್ವಲ್ಲಪ್ಪ. ಇವಾಗನ್ನ ಎತ್ಕೋದಾರು ಈ ಅವ್ರ ಮನೆಗೆ ಮಲಗಿಸ್ಬೇಕು. ಬೀಗ ಇಟ್ಟಿದ್ದಾಳು ಏನೋ ಕಾರಣಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ ಇರಣಯ್ಯ ಹಿಂಗ್ ಬಿದ್ಬಿಟ್ಟವಳೆ? ಯಾಕ ಏನಾಯ್ತು ಹಿಂಗ್ ಬಂದ್ ಬಿದ್ದೋಳೆ? ಯಾರು ಏನಾರು ಹೊಡೆದ್ರೆ ಬಿಟ್ರೆ ಅದ್ಯಾರನ್ನೂ ಸುತ್ತೀನಿ ಅನ್ಕೊ ಹೋದ್ಲು, ಏನಾಯ್ತು ಹಿರಣಯ್ಯ?
ಅಯ್ಯೋ, ನಂಗೆ ಅದು ಗೊತ್ತಿಲ್ಲ ಕಣ್ ಲಕ್ಷ್ಮಕ್ಕಯ್ಯ, ಯಾಕೆ ಅಮ್ಮ ಹಿಂಗೆ ಬಿದ್ದಿದ್ದಾಳು ಅಂತೇಳಿ. ಹಿಂಗೆ ಬತ್ ಬಿದ್ದವಳು ನೋಡು, ಏನಾಯ್ತೋ ಏನೋ. ಕೀಯಲ್ಲಿ ಇಟ್ಟವಳೆ ಅಂತಾನು ಗೊತ್ತಿಲ್ಲ. ಅಯ್ಯೋ ಪುಡಪ್ಪ, ಎತ್ಕೊಂಡು ಮಲಗಿ ಸುಮ್ಮ ಅಮ್ಮನ ಅನ್ನಕ. ಅದಕ್ಕೆ ಯಾರು ಬರ್ಲಿ ಅಂತ ಕಾಯ್ತಿದ್ದೆ, ನೀನು ಬಂದಿದ್ದೆ ಒಳ್ಳೇದಾಯ್ತು ನೋಡು. ಇವಳನ್ನೆಲ್ಲಪ್ಪ ಕರ್ಕೊಂಡ್ ಮಲಗಿಸುದೀಗ ಇವ ಅಮ್ಮನ ಎತ್ಕೊಂಡೋಗಿ. ಅರೆ ನಮ್ದಕ್ಕೆ ಪ್ಯಾರ್ಗೆ ಈಷ್ಗೆ ಲವರ್ಗೆ ಪಾತಿಮದು ನಿಮ್ದಕ್ಕೆ ಏನು ಈ ಥರ ಅದು ಬಿದ್ದುಬಿಟ್ಟಿದ್ದೀರ? ನಿಮ್ದಕ್ಕೆ ಹಸ್ಬೆಂಡ್ಗೆ ಬಂದಿದ್ದೀವಿ ನೋಡಿ. ಪಾತಿಮದು ಪಾತಿಮದು ನಮ್ದಕ್ಕೆ ಪ್ಯಾರ್ದು ಗರ್ಲು, ನಮ್ದಕ್ಕೆ ಪ್ಯಾರ್ದು ಹುಡುಗಿ. ಅರೆ ಹಲ್ಲದು ಏನ್ಗೆ ಆಗ್ಬಿಟ್ಟಿದೆ ನಮ್ದಕ್ಕೆ ವೈಫ್ಗೆ? ನಮ್ದಕ್ಕೆ ಇವತ್ತಿಗೆ ಬರ್ತೀವಿ ಅಂತ ಹೇಳಿದ್ವಿ, ನಮ್ದಕ್ಕೆ ವೈಫ್ಗೆ ನೋಡಿದ್ರೆ ಈ ಥರದ್ದು ಬಿದ್ದುಬಿಟ್ಟಿದ್ದಾರೆ, ಏನ್ಗೆ ಆಗೋಯ್ತು?
ಅಯ್ಯೋ ಅಯ್ಯೋ ಸಲೀಮಣ್ಣ, ನೀ ಅನ್ಕೊಂಡಂಗೆ ಏನೂ ಆಗಿಲ್ಲ. ಅದು ಏನಂದ್ರೆ ಇವ್ರ ಮಗ ಇದಾನಲ್ಲ, ಈರಮ್ಮನ ಮಗ, ಈರಪ್ಪನ ಮಗ ಆತ ಒಂಚೂರು ಶಕ್ತಿ ಬತ್ತ ಅಂದ್ಬಿಟ್ಟು ಈ ಎಣ್ಣೆ ಬಟ್ಲು ಕೊಟ್ಬಿಟ್ಟು ಅವನ ಕುಡ್ದು ಬಿಟ್ಟು ಹಂಗೆ ಆಡ್ತಾಳ ಕಣನು.
ಅರೆ ಅಲ್ಲದು ಎಣ್ಣೆದು ಬಟ್ಲು ಕೊಟ್ಬಿಟ್ಟಿದ್ದಾರೆ ನಮ್ದಕ್ಕೆ ವೈಫ್ಗೆ, ಎಣ್ಣೆದು ಕುಡಿಸ್ಬಿಟ್ಟಿದ್ದಾರೆ. ಅರೆ ಅಲ್ಲದು ನಮ್ದಕ್ಕೆ ವೈಫ್ಗೆ ಹೇಗೆ ತಡ್ಕೊಳ್ಳುತ್ತೆ, ಅವ್ರದಕ್ಕೆ ಜೀವದ್ದು ಹೇಗೆ ಇರುತ್ತೆ? ಅರೆ ಪಾತಿಮದು ಪಾತಿಮದು ನಿಮ್ದಕ್ಕೆ ಏನ್ಗೆ ಆಗ್ಬಿಡ್ತು? ನಿಮ್ದಕ್ಕೆ ಹಸ್ಬೆಂಡು ಇವತ್ತು ಕೆಲ್ಸದ್ದು ಬಿಟ್ಟು ನಿಮ್ದಕ್ಕೆ ನೋಡಕ್ಕೆ ಬಂದ್ರೆ ನಿಮ್ದಕ್ಕೆ ಈ ತರದ್ದು ಆಗ್ಬಿಟ್ಟಿದೆ. ಅರೆ ಪಾತಿಮದು ನಮ್ದಕ್ಕೆ ಪ್ರೀತಿದ್ದು ನಿಮ್ದಕ್ಕೆ ಕಾಣಿಸಲ್ವೇ, ನಮ್ದಕ್ಕೆ ಪ್ಯಾರದ್ದು ನಿಮ್ದಕ್ಕೆ ಕಾಣಿಸಲ್ವೇ, ಪಾತಿಮದು ನಿಮ್ದಕ್ಕೆ ಕಣ್ಬಿಡಲ್ವೇ, ಪಾತಿಮದು ನಿಮ್ದಕ್ಕೆ ಕಣ್ಬಿಡಲ್ವೇ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಪಾತಿಮದ ಮೇಲೆ ಚಿಲ್ಗೆ ಹೋಗ್ಬಿಟ್ಟೈತೆ, ನಮ್ದಕ್ಕೆ ದಿಲ್ಗೆ ಹೋಗ್ಬಿಟ್ಟೈತೆ.
ಅಯ್ಯೋ ಅಣ್ಣಯ್ಯ, ಅವಳು ಕೀಯಲ್ಲಿಟ್ಟವಳೆ ಅನ್ನೋದು ಗೊತ್ತಿಲ್ಲ. ನಡಿ, ನಮ್ದ ಇದ್ರ ಕೊಟ್ಟಿಗೆ ಮನೆ ಐತಲ್ಲ, ಮನೆ ಬೇಸದ ನಮ್ಮ ಸೊಸೆ ಇದ್ಲು, ಆ ಮನೆ ಯಾಕೆ ಮಲಗಿಸುಮಂತ ಬೆಳಗ್ಗೆ ಗೆದಳ್ತಾಳ. ನಡೀರಿ ಅಣ್ಣ, ತಕೊಂಡೋಗಿ ಮಲಗಿಸ್ ಬರುಮಂತ.
ಸರಿ ತಕೊಂಡು ನಡೀತು ಲಕ್ಷ್ಮೀದು ಅಕ್ಕ, ಎತ್ಕೊಂಡು ಬರ್ತೀನಿ. ನಮ್ದಕ್ಕೆ ಪ್ಯಾರ್ಗೆದು ಈ ತರ ಆಗುತ್ತೆ ಅಂತ ನಮ್ದಕ್ಕೆ ಅನ್ಕೊಂಡು ಇದ್ದಿಲ್ಲ. ನಮ್ದಕ್ಕೆ ಪಾತಿದು ಪ್ಯಾರ್ಗೆ I love ಯುದು ನಿಮ್ದಕ್ಕೆ ಈ ತರದ್ದು ಆಗ್ಬಿಡ್ತು ಅಲ್ಲ, ನಮ್ದಕ್ಕೆ ಬೇಜಾರ್ಗೆ ಆಗ್ತಾ ಇದೆ.
ಅರೆ ಅವ್ರದಕ್ಕೆ ಕೊಟ್ಟಿದ್ದು ಎಣ್ಣೆದನ್ನ ಅವ್ರದಕ್ಕೆ ಮಗದ್ದು ಕೊಟ್ಟಿದ್ದು ನೋಡ್ಬಿಟ್ಟು ನಮ್ದಕ್ಕೆ ಪವರ್ಗೆ ಬರುತ್ತೆ ಅಂದ್ಬಿಟ್ಟು ಕುಡಿದ್ಬಿಟ್ಟೆ. ನಮ್ದಕ್ಕೆ ಇದಕ್ಕೂ ಸಂಬಂಧದು ಇಲ್ಲ. ನಮ್ದಕ್ಕೆ ಕ್ಷಮಿಸ್ಬಿಡಿ ಸಲೀಮ್ದು, ನಮ್ದಕ್ಕೆ ಕ್ಷಮಿಸ್ಬಿಡಿ. ಕ್ಯಾರ್ದೆ ನಹಿ ಹೋಲ್ತಾ ಹೇ.
ನಿಮ್ದಕ್ಕೆ ಏನಾರು ಆಗ್ಬಿಡುತ್ತೆ ಅಂದ್ಬಿಟ್ಟು ನಮ್ದಕ್ಕೆ ಭಯದು ಆಗ್ಬಿಡುತ್ತು. ಹ್ಞೂ, ಕೀದು ಎಲ್ಲಿ ನಡಿದು ಮನೆಗೂ ಹೋಗೋಣ. ಹ್ಞೂ, ನಿಮ್ದಕ್ಕೆ ಜೊತೆ ನಾನು ಮಾತಾಡೋದು ಇದೆ. ನಮ್ದಕ್ಕೆ ನಿಮ್ಮನ್ನ ಬಿಟ್ಟು ಇರೋಕ್ಕೆ ಆಗ್ತಾ ಇಲ್ಲ. ನಮ್ದಕ್ಕೆ ಹಾಸ್ಪಿಟಲ್ಗೆ ಹೋಗಲ್ಲ, ನಮ್ದಕ್ಕೆ ಕೆಲ್ಸಕ್ಕೆ. ಹ್ಞೂ, ನಂದಕ್ಕೆ ನಿಮಗೆ ಪ್ಯಾರ್ಗೆ ಇಷ್ಟಾಗೆ ಆಗ್ಬಿಟ್ಟಿದ್ದೀರ. ನಿಮ್ದಕ್ಕೆ ನೆನಪಿಗೆ ಬರುತ್ತೆ ನಮ್ದಕ್ಕೆ. ನಡೀರಿ ನಡೀರಿ ಹೋಗೋಣ.
ಅರೆ, ಇನ್ಮೇಲೆ ನಮ್ದಕ್ಕೆ ಜೊತೆ ಇರ್ತೀರ ನೀವು? ಅರೆ, ಅಲ್ಲದು ನಮ್ದಕ್ಕೆ ಪ್ರೇಯರ್ದು ಅಲ್ಲದು ಮೇ ಕೇಳಿಸ್ಕೊಂಡ್ಬಿಟ್ಟು ತತಸ್ತು ಅಂದ್ಬಿಟ್ಟಿದ್ದೆ. ಹ್ಞೂ, ನಮ್ದಕ್ಕೆ ನಿಮ್ದಕ್ಕೆ ಇಷ್ಟಾಗೆ ಪ್ಯಾರ್ಗೆ ಆಗ್ಬಿಡ್ತು. ಹ್ಞೂ, ನಮ್ದಕ್ಕೆ ಖುಷಿಗೆ ಆಗ್ಬಿಡ್ತು. ಖುಷಿದು ಅಲ್ಲಿ ಕೊಂಡಾಡಿ ಬಿಡೋಣ. ನಡೀರಿ, ಮನೆಗೆ ಹೋಗೋಣ. ಇಷ್ಕ ಕರ್ತಾವು, I love you ಕರ್ತಾವು. ನಡೀರಿ ನಡೀರಿ, ನಿಮ್ದಕ್ಕೆ ಪ್ಯಾರ್ ಕರ್ತಾವು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.